ನಮಸ್ಕಾರ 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 ಎಲ್ರಿಗೂ. ನಾನು ನಿಮ್ಮ Time Traveler ಮತ್ತೆ ಇನ್ನೊಂದು ಹೊಸ ವೀಡಿಯೋ ಜೊತೆ ಬಂದಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಸಂಡೇ, ಮತ್ತು ಸಂಡೇಲಿ ಎಲ್ಲರೂ ಒಂದು trip ಹೋಗೋಣ ಅಂತ ಹೇಳ್ಬಿಟ್ಟು ಆಫೀಸವರೆಲ್ಲರೂ ಪ್ಲ್ಯಾನ್ ಮಾಡಿದ್ವಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಆ್ಯಕ್ಚುಲಿ ಇವಾಗ ಸಚಿನ್ ಕರ್ಕೊಬರೋದಕ್ಕೆ, ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಬಂದೆ. ಪುಣ್ಯಾತ್ಮ 5:30ಗೆ ಫೋನ್ ಮಾಡಿದ್ರೆ ಅವಾಗ ಎದ್ದೇಳ್ತಾನೆ, ಮಗ 5 ನಿಮಿಷ ಟೈಮ್ ಕೊಡು, 5 ನಿಮಿಷದಲ್ಲಿ ನಾನು ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು. ಈ ಬ್ರೇಕಿಗೆ ಏನಾರು ಒಂದು ಮಾಡ್ಬೇಕು ಮಾರಾಯ, ಊರೆಲ್ಲ ಎದ್ದೇಳ್ತಾರೆ. ಬ್ರೇಕ್ ಬರೀ ನಾನು ಹಾರ ಹೊಡಿಯೋದೇ ಬೇಡ, ಬ್ರೇಕ್ ತುಣಿದ್ರೆ ಸಾಕು ಊರವರೆಲ್ಲ ಎದ್ದು ಬಿಡ್ತಾರೆ, ಅಷ್ಟೊಂದು ಸೌಂಡ್ ಬರುತ್ತೆ. ಟೈಮು 5:41, ಹೊರಡಬೇಕು ಅಂತ ಅಂದ್ಕೊಂಡಿದ್ದು 5:30. ನಾನೇನೋ 5:30 ಕರೆಕ್ಟಾಗಿ ಹೊರಟೆ, ಬಾಕಿಯವ್ರು ಯಾರೂ ಹೊರಟಿಲ್ಲ. ಓಡೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ?
ಹೇಳು ಹೇಳು ಹೇಳ.
ಅದೇ ಕಸಗಾಡಿ ಕಸ.
ನೋವಿದೆ, ಆಕ್ರೋಶ ಇದೆ. ನಾನು ಯಾರಿಗೇನು ಮೋಸ ಮಾಡಿದ್ದೆ?
ಯಾರಿ ಹಸಿ ಕಸ ಒಡೆ ಕಸ.
ಸಾಂಗ್ ಹಾಕೊಂಡು ಹೋಗೋದು ಜೋಡು.
ಮಗನ ನೀನಿಲ್ಲೇನು ಏನೋ ಒಡಕೇಡಿ.
ಅಯ್ಯೋ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಹಲೋ ಗೈಸ್, ಇಂಟ್ರೋ ಸ್ಟಾರ್ಟ್ ಮಾಡಿದ್ದು ಕತ್ಲೆಲಿ 5:30ಲಿ, ಇವಾಗ ನೋಡಿದ್ರೆ ಬೆಳಕಾಗೋಗಿದೆ ಫುಲ್ಲು. ಹೊರಟ್ವಿ, ಹೆಂಗೋ ಹಿಂಗೋ ಹೆಂಗೋ ಮಾಡಿ ಹೊರಟ್ವಿ. ಈಗ ಟೈಮ್ ಬಂದ್ಬಿಟ್ಟು 6:27. ಇಷ್ಟೋ ತನಕ ಎಲ್ಲರಿಗೂ ಕಾಯ್ದು, ಇಷ್ಟೋ ತನಕ ಎಲ್ಲರನ್ನೂ ಹೊರಡಿಸಿ ಹೊರಟಿದ್ದಾಗಿದೆ.
ಎಲ್ಲಿಗೆ? ದನ ಮೀಸಕ?
ಸೊ betadapura ಅಂತ ಹೇಳಿ ಒಂದು ಜಾಗ ಇದೆ ಪಿರಿಯಾಪಟ್ಟಣದಿಂದ ಹಿಂದಕ್ಕೆ, ಇನ್ನು ಮೈಸೂರು ಡಿಸ್ಟ್ರಿಕ್ಟೇ, ಪಿರಿಯಾಪಟ್ಟಣದಿಂದ ಇನ್ನೂ 17-20 ಕಿಲೋಮೀಟ್ರ್ ಹಿಂದಕ್ಕೇ betadapura ಅಂತ ಹೇಳ್ಬಿಟ್ಟು ಒಂದು ಜಾಗ ಇದೆ. ಆ ಬೆಟ್ಟದಪುರದಲ್ಲಿ ಸಿಡಿಲು ಮಲ್ಲೇಶ್ವರ, ಹಾಂ ಎಸ್, ಸಿಡಿಲು ಮಲ್ಲೇಶ್ವರ ಅಂತ ಹೇಳ್ಬಿಟ್ಟು ಒಂದು ಶಿವನ ದೇವಸ್ಥಾನ ಇದೆ, ಚೋಳರ ಕಾಲದ್ದು. ಆ ದೇವಸ್ಥಾನಕ್ಕೆ ಇವಾಗ ಹೋಗ್ತಿದ್ದೀವಿ. ಅದು ಆ್ಯಕ್ಚುಲಿ ಕರ್ನಾಟಕದ ತುಂಬ ಮೆಟ್ಲುಗಳಿರೋ ಒಂದು ಬೆಟ್ಟ ಅದು. ಒಟ್ಟು 3162 ಏನೋ ಮೆಟ್ಲುಗಳಿದೆ. ಸೊ ಇವಾಗ ಅಲ್ಲಿಗೆ ಅಂತಲೇ ಹೋಗ್ತಾ ಇದ್ದೀವಿ. ನಿಮಗೆ ಆಗಲೇ ನಾನು ಹೇಳ್ದಂಗೆ ಪ್ರತಿ ಸಂಡೇ ಒಂದೊಂದು ವೀಡಿಯೋ ಮಾಡ್ತೀನಿ, ಪ್ರತಿ ಸಂಡೇ ಒಂದೊಂದು ಜಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ನಿಭಾಯಿಸ್ತೀನಿ.
ಈ ರೋಡು ನನಗಿಷ್ಟ ಆ್ಯಕ್ಚುಲಿ. ಹಳೇಬೀಡು ರೋಡ್ ಯಾವ ಥರ ಇಷ್ಟನೋ ಅದೇ ಥರ ಈ ರೋಡು ತುಂಬ ಇಷ್ಟ. Because road ಚೆನ್ನಾಗಿದೆ, ಜೊತೆಗೆ ಈ ಥರ ಕರ್ವಿ ಕರ್ವಿ ರೋಡ್ಸ್ ಎಷ್ಟು ಅದ್ಭುತವಾಗಿದೆ ಗೊತ್ತಾ. ಸಿನಿಮ್ಯಾಟಿಕಲ್ ನೋಡಿ. ಸೂರ್ಯದೇವ ಎಲ್ಲರನ್ನೂ ಕಾಪಾಡಪ್ಪ. ಸೊ ಇವಾಗ ನಾವು ಎಲ್ಲಿದ್ದೀವಿ? ರಾಮನಾಥ್ಪುರನ ಇದು ಮೇ ಬಿ ಇರ್ಬೇಕು ಅನ್ಸುತ್ತೆ. ಒಂಚೂರು ದಾರಿ ತಪ್ಪಿ ಮುಂದೆ ಬಂದ್ವಿ,
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹಂಗಾಗಿ ವಾಪಸ್ ಮತ್ತೆ ದಾರಿಗೆ ಸೇರೋದಕ್ಕೆ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ಹೋಗಬೇಕು. ಇದು ರಾಮನಾಥಪುರಕ್ಕೆ ಹೋಗುವ ದಾರಿ. ಇಲ್ಲಿಂದ 4 ಕಿಲೋಮೀಟರ್ ಸ್ಟ್ರೈಟಾಗಿ ಹೋಗಬೇಕು. ಆಗ್ಲಿಂದ ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ. ಇಲ್ಲೆಲ್ಲ ಒಂಥರ ಗಿಡಗಳಿದೆ, ಮೀನ್ಸ್ ಅದು ಹೊಗೆ ಸೊಪ್ಪು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇಲ್ಲೆಲ್ಲ ಜಾಸ್ತಿ ಹೊಗೆ ಸೊಪ್ಪು ಬೆಳೀತಾರೆ ಅಂತ ಅನ್ಸುತ್ತೆ. ಈ ಸೈಡಲ್ಲೆಲ್ಲ ಜಾಸ್ತಿ ಎತ್ತುಗಳನ್ನು ಇನ್ನೂ ಬಳಸ್ತಾ ಇದ್ದಾರೆ. ಪ್ರಾಪರ್ ಹಳ್ಳಿ ವೈಬ್ ಬೇಕು ಅಂತಂದರೆ ಇಲ್ಲಿ ಬರ್ಬೋದು ನೋಡ್ರಪ್ಪ.
1 hour later.
ಎಲ್ಲೋದ್ರೂ ಇಂಥ ಒಳ್ಳೆ ಗಾಡಿ ಕಾಣಿಸುತ್ತಪ್ಪ, Z900 Kawasaki.
ಬೆಟ್ಟದ ಎಂಥದಿದು? betadapura. betadapura ಬಂದು trek ಶುರು ಮಾಡ್ತಾ ಇದೀವಿ.
ಕಳೆ ಕಿಳ ಕಾಳ್ಬೇಕಾ? ಇಲ್ಲಿ ಎಣ್ಣಾಳ ಎಣ್ಣಾಳ ಐತೊಂದು ನಮ್ ಕಡೆ. ದುಡ್ಡೇನ್ ಬೇಡ, ಇಂಟು ಕೊಡೋದಿಲ್ಲ ಕುಡ್ಕೊಂಬ.
ಸುಸ್ತಾಗ್ತಿದೆ. 3,000 ಇದೆ ಅಂತೆ.
ಬರೀ 100ಕ್ಕೆ ಸುಸ್ತು. ಅಪ್ಪ ಬೆಳಗ್ಗೆನೆ ಒಂದ್ 90 ಕೊಡೋಸ್ರೆಲ್ಲ ಕುಡ್ದು ಮಾಂಕೆಳಣ ಅನ್ಕೊಂಡೆ. ಪ್ರಕೃತಿ ಸೌಂದರ್ಯ ಸವಿಬೇಕು ಅಂತ ಬಂದ್ರೆ
ಏನಾಯ್ತಪ್ಪ ಇಲ್ಲಿ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ.
ಬಿಸ್ಕೆಟ್ ಇಡ್ಲಿನ, ಬಿಸ್ಕೆಟ್ ಇಡ್ಲಿನ, ಪಲಾವ, ಬಾಳೆಹಣ್ಣ, ನೀರ ಯಾವ್ದು ಬೇಕು?
ನೀನ್ ಹೇಳು ಯಾವ್ದು ಬೇಕಂತ.
ಬಹುಮತ ಬಹುಮತ.
ಬಾಳೆಹಣ್ಣು ಫುಡ್ ತಿಂದ್ರೆ
ಬಾಳೆಹಣ್ಣು ನಿಮಗೆ. ಇವ್ರು ತೆಗೀರಿ, ಇವ್ರಿಗೆ ಏನು
ಅವ್ರಿಗೆ ಯಾವ್ದಾದ್ರು ಓಕೆ, ಅವ್ರಿಗೆ ಒಂದು ಪೀಸ್ ಬಿಸ್ಕೆಟ್ ಕೊಟ್ಬಿಡಿ.
ನಮ್ಮಲ್ಲಿರೋ ಆಪ್ಷನ್ ಮಾತ್ರ ನೀವು ಚೂಸ್ ಮಾಡ್ಬೇಕು.
ಇದೇನಿದು ಎಲೆ ಎಲ್ಲ ತಿನ್ಕೊಬತ್ತಿದ್ಯಲ್ಲ ಬತ್ತವ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಬಿಸ್ಕೆಟ್ ಬಾಳೆಹಣ್ಣು ತಿನ್ನು ಅಂದ್ರೆ ಎಲ್ಲ ತಿನ್ಕೊಂಡ್ಬಿಡ್ತೀನಿ ಅಂತ.
ಬನ್ನಿ ಇಲ್ಲಿ.
ತೊಮ್ನೆಲ್ ತೊಮ್ನೆಲ್ ತೊಮ್ನೆಲ್. ಏನಿದು? ಆಯ್ತು ಸಾಕು ತಮ್ಮನೆಲ್ಗೆ ಸಾಕು. ಸ್ಕ್ರೀನ್ಶಾಟ್.
ಬ್ರೋ ಯಾವ ಊರು? ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಹೆಂಗಿತ್ತು ಬ್ರೋ?
Super. Time traveller. ಆಗ್ಲೇ ನೀವೇ ಸಿಗ್ನಲ್ ಕೊಡ್ತಿದ್ದು ನಮ್ಮವ್ರೆ. ಓ ಯಾವುದೋ ದೇವಸ್ಥಾನ. ಹುಚ್ಚ. ಏನು ದೇವಸ್ಥಾನ ಇದು ಗೊತ್ತಿಲ್ಲ, ಕತ್ಲೆ ಇದೆ. ದೇವ್ರ ವಿಗ್ರಹ ಒಂದು ಕಾಣಿಸ್ತಿದೆ, ಆದರೆ ಏನು ದೇವರು ಅಂತ ಗೊತ್ತಾಗ್ತಿಲ್ಲ.
ಬಾಳೆಹಣ್ಣು ತಗೊಂಬರ್ತೀನ.
ಅಣ್ಣ ಬಾಳೆಹಣ್ಣು ಅಣ್ಣ. ಇರೋದು ಇಲ್ಲಿ ನೋಡಿ, ಇದೆಲ್ಲ ಶ್ಲೋಕಗಳೆಲ್ಲ ಹೆಂಗ್ ಬರ್ತಿದಾರೆ ನೋಡಿ.
ಓದು ಕಂದ.
ಕಾಯಗದ ನಾಗಾರ್ಜುನ ಜನ್ಮ
ಸಂಸ್ಕೃತವ ಇದು, ಹಳೆಗನ್ನಡ ಇದು.
ಶ್ರೀ ಕಾಯಯುಗದಲ್ಲಿ ನಾಗಾರ್ಜುನ ಮಲ್ಲಿಕಾರ್ಜುನ. ಇದೇನು ಕಾಣ್ತಾ ಇಲ್ಲ ಇದು. ಅವ್ರು ಯಾರೋ ಗೊತ್ತಿಲ್ಲ.
ಬೆಟ್ಟ ತುದೀಲಿ ನೆಮ್ಮದಿ ಇದೆ. ಸೊ ಈ ಜಾಗ ಎಲ್ಲಿ ಬರುತ್ತೆ ಅಂತಂದರೆ ಗೊರೂರ್ದು ಬ್ಯಾಕ್ ವಾಟ್ರಲ್ಲಿ ಒಂದು ದೇವಸ್ಥಾನ ಇದೆಯಲ್ಲ, ಅಂದರೆ ಐಲ್ಯಾಂಡಲ್ಲಿ, ಆ ಐಲ್ಯಾಂಡಿಂದ ಹಿಂದಿನ ಭಾಗ ಇದು. ತುಂಬ ಚೆನ್ನಾಗಿದೆ, ಸಮುದ್ರ ನೋಡ್ದಂಗೆ ಅನಿಸುತ್ತೆ. ಈ ಕಡೆ ಬಂದಾಗ ಒಂದ್ಸತಿ ವಿಸಿಟ್ ಮಾಡಿ.
ಹಾಂ, ಈಗ ಟೈಮ್ ಬಂದ್ಬಿಟ್ಟು 4:52. ಹಾಸನಿಗೆ ಎಲ್ಲರೂ ಸೇಫಾಗಿ ಬಂದ್ವಿ, ಎಲ್ಲರೂ ಡಿಸ್ಪ್ಯಾಚ್ ಆದ್ವಿ. ಇವಾಗ ನಾನು ನಮ್ಮ ಮನೆಗೆ ಹೋಗ್ತಾಯಿದ್ದೀನಿ. ಸೊ ನೀವೇನಾದರೂ ಇಲ್ಲಿ ತನಕ ವೀಡಿಯೋ ನೋಡಿದರೆ, ಇಂಟ್ರೆಸ್ಟಿಂಗ್ ಆಗಿದ್ದರೆ ನಿಮ್ಮದು ಒಂದು ಲೈಕ್ ಇರಲಿ. ನಿಮ್ಮ ಲೈಕ್ ಮತ್ತು ನಿಮ್ಮದೊಂದು ಕಮೆಂಟ್ ನನಗೆ ತುಂಬ ಎನ್ಕರೇಜ್ ಮಾಡ್ತಾಯಿದೆ ವೀಡಿಯೋನ ಅಪ್ಲೋಡ್ ಮಾಡೋದಕ್ಕೆ. ಪ್ರತಿಯೊಂದು ವೀಡಿಯೋನೂ ಅಪ್ಲೋಡ್ ಮಾಡಿದಾಗ್ಲೂ ನಿಮ್ಮ ಕಡೆಯಿಂದ ಬರೋ ಒಂದು ಸಪೋರ್ಟ್ ಇದೆಯಲ್ಲ, ವ್ಯೂಸ್ ಮತ್ತು ಸಪೋರ್ಟ್ ಇದೆಯಲ್ಲ, ತುಂಬ ಎನ್ಕರೇಜ್ ಮಾಡ್ತಾಯಿದೆ, ತುಂಬ ಖುಷಿ ಕೊಡ್ತಾಯಿದೆ. ಆ ಖುಷಿ ಎಲ್ಲ ನಿಮ್ಮಿಂದನೇ ನಾನು ಪಡಿತಾ ಇದ್ದೀನಿ. ಸೊ ವೀಡಿಯೋ ಲೈಕ್ ಆಗಿದ್ದರೆ, ವೀಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಇಲ್ಲಿ ತನಕ ನೋಡಿದರೆ ಒಂದು ಲೈಕ್ ಕೊಡಿ. ಅದಾದಮೇಲೆ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಯಾವಾಗ್ಲೂ, ಇನ್ನು ಮುಂದೆನೂ. ಇವತ್ತಿನ ಸಂಡೇ ರೈಡ್ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. Thank you for watching. Signing off, Time Traveler. Bye.